Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಸಂಚಲನ ಮೂಡಿಸ್ತಾ ಇದೆ. ಇಂದು ಡಿಸಿಎಂ ಮನೆಗೆ ಸಿಎಂ ಬರ್ತಾ ಇದ್ದಾರೆ. ಮೊನ್ನೆ ಅಷ್ಟೇ ಸಿಎಂ ಮನೆಗೆ ಡಿಸಿಎಂ ಹೋಗಿದ್ರು. ಅದಾದ ನಂತರ ನಮ್ಮ ಮನೆಗೂ ಕೂಡ ಕರೀತೀನಿ ಅಂತ ಆರಂಭದಲ್ಲಿ ಡಿಕೆ ಅವರ ಮನೆಗೆ ಕರೆಯಲಾಗಿತ್ತು. ಆದರೆ ಸಿದ್ದರಾಮಯ್ಯ ನಮ್ಮ ಮನೆಗೆ ಬನ್ನಿ ಅಂತ ಹೇಳಿದ್ರು ಮೊನ್ನೆ. ಆದರೆ ಈಗ ಇವತ್ತು ಸಿದ್ದರಾಮಯ್ಯ ಅವ್ರಿಗೆ ಬಹಳ ಇಷ್ಟವಾದಂಥ ನಾಟಿ ಕೋಳಿ ಸಾರು ತಯಾರಿ ಆಗ್ತಾ ಇದೆ. ಬ್ರೇಕ್ಫಾಸ್ಟ್ಗೆ ಸಿಎಂ ಸಿದ್ದರಾಮಯ್ಯನವರನ್ನ ಆಹ್ವಾನಿಸಿದ್ದಾರೆ ಡಿಕೆ. ಸದಾಶಿವನಗರದ ಡಿಕೆಶಿ ಖಾಸಗಿ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಇದೆ ಇವತ್ತು. ಕಳೆದ 2-3 ವರ್ಷದಲ್ಲಿ ಎರಡನೇ ಬಾರಿಗೆ ಡಿಕೆ ಮನೆಗೆ ಸಿಎಂ ಹೋಗ್ತಾ ಇರೋದು. ಹೈಕಮಾಂಡ್ ಸೂಚನೆ ಬಳಿಕ ಬ್ರೇಕ್ಫಾಸ್ಟ್ ಪಾಲಿಟಿಕ್ಸ್ ಈಗ ಬಿರುಸಾಗಿದೆ. ಶನಿವಾರ ಅಷ್ಟೇ ಸಿಎಂ ನಿವಾಸಕ್ಕೆ ಡಿಸಿಎಂ ಬಂದಿದ್ರು, DK Shivakumar ಬಂದಿದ್ರು ಸಿದ್ದರಾಮಯ್ಯನವರ ನಿವಾಸಕ್ಕೆ. ಈಗ ಸಿಎಂ ಡಿಸಿಎಂ ಮಧ್ಯೆ ಮತ್ತೊಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಯುತ್ತೆ. ಬಹಳ ವಿಶೇಷ ಅಂತಂದ್ರೆ ಸಿದ್ದರಾಮಯ್ಯನವರಿಗೆ ಬಹಳ ಪ್ರಿಯವಾದಂಥ ನಾಟಿ ಕೋಳಿ ಸಾರಿರುತ್ತೆ. ಸೊ ಇವತ್ತು DCM DK Shivakumar Sadashivanagar ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯ ಆಗಮಿಸ್ತಾ ಇದ್ದಾರೆ. ಸೊ ಮೊನ್ನೆ ಅಷ್ಟೇ ಆದಂಥ ಮೀಟಿಂಗ್ ಸಂಬಂಧಪಟ್ಟ ಹಾಗೆ ಒಂದು AI ದೃಶ್ಯವನ್ನು ನೋಡ್ತಾ ಇದ್ರೆ ಈಗ ಹೇಗೆ ಅಲ್ಲಿ ಮಾತುಕತೆ ಆಗಿರುವ ಒಂದು ಫೋಟೋನ ರಿಲೀಸ್ ಮಾಡಿದರು. ಸೊ ಇವತ್ತು DCM ಮನೆಯಲ್ಲಿ ಸಿಎಂ ಅವರು ಉಪಹಾರ ಸೇವಿಸ್ತಾರೆ. ಅದರಲ್ಲೂ ವಿಶೇಷ ಅಂತಂದರೆ ಇವತ್ತು ನಾನ್ ವೆಜ್ ಮೆನು. ಸಿದ್ದರಾಮಯ್ಯನವರಿಗೆ ಈ ರಾಗಿ ಮುದ್ದೆ, ನಾಟಿ ಕೋಳಿ ಸಾರು ಇದೆಲ್ಲವೂ ಕೂಡ ಭಾಳ ಇಷ್ಟಪಟ್ಟು ಅವರು ಅದನ್ನು ಸೇವಿಸ್ತಾರೆ. ಸೊ ಇವತ್ತು ಅದಕ್ಕೋಸ್ಕರನೇ ಅವ್ರಿಗೆ ಇಷ್ಟವಾದಂಥ ನಾಟಿ ಕೋಳಿ ಸಾರು, ಸೊ ಅದಕ್ಕೆ ಬೇಕಾದಂಥ ಉಪಹಾರ ಇದೆಲ್ಲವನ್ನೂ ಕೂಡ ತಯಾರಿ ಮಾಡಲಾಗ್ತಾ ಇದೆ. ಸೊ ಮೊನ್ನೆ ಅಷ್ಟೇ ಶನಿವಾರ DCM DK Shivakumar ಸಿದ್ದರಾಮಯ್ಯನವರ ನಿವಾಸಕ್ಕೆ ಹೋಗಿದ್ರು. ನಮ್ಮ ಪ್ರತಿನಿಧಿ ಸುನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ಸುನಿಲ್, ಶನಿವಾರ ಸಿಎಂ ಅವರ ನಿವಾಸಕ್ಕೆ DCM DK Shivakumar ಹೋಗಿದ್ರು. ಇದೀಗ ಅವತ್ತು ವಾಪಸ್ ಹೊರಗಡೆ ಬಂದಾಗಲೂ ಕೂಡ ಕೇಳಿದಾಗ ಖಂಡಿತ ನಾನು ಕರಿತೀನಿ, ನಿಮಗೆಲ್ಲ ಹೇಳಿನೇ ಕರಿತೀನಿ ಅಂತ ಹೇಳಿದರು. ಆದರೆ ಇವತ್ತು ಆ ಬ್ರೇಕ್ಫಾಸ್ಟ್ ಮೀಟಿಂಗ್ ಫಿಕ್ಸ್ ಆಗಿದೆ. ಏನು ವಿಶೇಷತೆ ಇರುತ್ತೆ ಇವತ್ತು, ಜೊತೆಗೆ ಏನೆಲ್ಲ ಮಾತುಕತೆ ಆಗ್ಬೋದು ಇವತ್ತು ಅಂತ ಸುನಿಲ್?
ಅವಿನಾಶ್, ಕಳೆದ 15 ದಿನಗಳ ಹಿಂದೆ ಮೊನ್ನೆ ಕಳೆದ ಶನಿವಾರದವರೆಗೂ ಕೂಡ ಕಾಂಗ್ರೆಸ್ ಮನೆಯಲ್ಲಿ ಪವರ್ ಶೇರಿಂಗ್ನ ಒಂದು ತಿಕ್ಕಾಟ ಎಂದೇ ಒಂದು ತಾರಕಕ್ಕೇರಿತ್ತು. ಆ ಒಂದು ಗೊಂದಲವನ್ನು ಬಗೆಹರಿಸಬೇಕು ಅಂತೇಳಿ ಹೈಕಮಾಂಡ್ನ ಸೂಚನೆ ಮೇರೆಗೆ DCM DK Shivakumar ಮತ್ತೆ ಸಿಎಂ ಒಂದು ನಡುವೆ ಇಬ್ಬರ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಆಗಿತ್ತು. ಕಳೆದ ಶನಿವಾರ ಅಷ್ಟೇ ಮುಖ್ಯಮಂತ್ರಿಗಳ ನಿವಾಸಕ್ಕೆ DK Shivakumar ಅವರು ಬಂದು ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಒಂದಷ್ಟು ಮಾತುಕತೆಯನ್ನು ನಡೆಸಿದ್ರು. ಅದಾದ ನಂತರ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನೋ ಒಂದು ಸಂದೇಶವನ್ನು ಕೂಡ ರವಾನೆಯನ್ನು ಮಾಡಿದರು. ಯಾಕೆಂದ್ರೆ ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿದ್ದಂತಹ Power Sharing ಗೊಂದಲ ಏನಿತ್ತು ಅದಕ್ಕೊಂದಕ್ಕೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಒಂದು ಬ್ರೇಕ್ ಹಾಕುವಂತ ಒಂದು ಪ್ರಯತ್ನಕ್ಕೆ ಇಬ್ಬರು ಉಭಯ ನಾಯಕರು ಮಾಡಿದ್ರು. ಅದಾದ ನಂತರದಲ್ಲಿ ಅವತ್ತೇ ನಾನು ಕೂಡ ಮುಖ್ಯಮಂತ್ರಿಗಳನ್ನ ನಮ್ಮ ಮನೆಗೆ ಊಟಕ್ಕೆ ಕರಿತೀನಿ ಒಂದು ಮಾತನ್ನು ಕೂಡ ಹೇಳಿದ್ರು. ಅದಕ್ಕೆ ಪೂರಕವಾದಂತೆ ಇವತ್ತು ಉಪಮುಖ್ಯಮಂತ್ರಿ DK Shivakumar ಅವರ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಬ್ರೇಕ್ಫಾಸ್ಟ್ ಒಂದು ಮೀಟಿಂಗ್ ಕೂಡ ಇಟ್ಕೊಂಡಿದ್ದಾರೆ, ಬ್ರೇಕ್ಫಾಸ್ಟ್ ಕೂಡ ಆಹ್ವಾನ ಮಾಡಿದ್ದಾರೆ. ಪ್ರಮುಖವಾಗಿ ಬೆಳಗ್ಗೆ 9:30ಗೆ DK Shivakumar ಅವರ ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಬೆಳಗಿನ ಉಪಹಾರಕ್ಕೆ ಹೋಗ್ತಾರೆ. ಉಪಹಾರಕ್ಕೆ ಹೋಗಿ ಒಂದು ಸಂದೇಶ ರವಾನೆ ಮಾಡಲಿಕ್ಕೆ ಇವತ್ತು ಕೂಡ ಮುಂದಾಗ್ತಾರೆ. ಯಾಕೆಂದ್ರೆ ಕಳೆದ ಒಂದು ವಾರದಲ್ಲಿ ಎರಡು ಮೀಟಿಂಗ್ಗಳಂದ್ರೆ DK Shivakumar ಮತ್ತೆ ಸಿದ್ದರಾಮಯ್ಯ ಅವರು ಒಟ್ಟಿಗೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಉಪಹಾರ ಸವಿಯುವ ಮೂಲಕ ನಾವು ಒಗ್ಗಟ್ಟಾಗಿದ್ದೀವಿ, ನಮ್ಮ ನಡುವೆ ಯಾವುದೇ ರೀತಿಯಾಗಿ ಗೊಂದಲಗಳಿಲ್ಲ, ನಾವಿಬ್ಬರು ಕೂಡ ಒಟ್ಟಾಗಿದ್ದೀವಿ ಅನ್ನೋ ಒಂದು ಸಂದೇಶ ರವಾನೆ ಮಾಡಲಿಕ್ಕೆ ಕಾಂಗ್ರೆಸ್ ನಾಯಕರು ಇಬ್ಬರು ನಾಯಕರು ಕೂಡ ಮುಂದಾಗಿದ್ದಾರೆ. ಅದಕ್ಕೆ ಪೂರಕವಾದಂತೆ ಇವತ್ತು 9:30ಗೆ DK Shivakumar Sadashivanagar ನಿವಾಸ ಎಂದೇ ಅಲ್ಲಿ ಸಿಎಂ ಅವರು ಒಂದು ಉಪಹಾರಕ್ಕೆ ಬರ್ತಾರೆ. ಅಲ್ಲಿ ಬ್ರೇಕ್ಫಾಸ್ಟ್ ಜೊತೆಗೆ ಒಂದಷ್ಟು ಮೀಟಿಂಗ್, ಒಂದು ಸಭೆಯನ್ನು ಕೂಡ ಮಾಡ್ತಾರೆ. ಅದಕ್ಕಾಗಲೇ ಈಗಾಗಲೇ ಅಧಿಕೃತ ಆಹ್ವಾನವನ್ನು ಕೂಡ ಈಗಾಗಲೇ ಮುಖ್ಯಮಂತ್ರಿಗಳಿಗೆ DK Shivakumar ಅವರು ಕೂಡ ನೀಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳ ಮನೆಗೆ ಉಪಹಾರಕ್ಕೆ ಬರ್ತಾ ಇದ್ದಾರೆ. ಎಲ್ಲವೂ ಕೂಡ ಒಂದು ಸಭೆಯನ್ನು ಮಾಡಿ ಒಂದು ರಾಜ್ಯಕ್ಕೆ ಅನುಕೂಲ ಆಗುವಂತ ಒಂದು ಸಂದೇಶವನ್ನು ಕೊಡ್ತೀವಿ, ಸಭೆಯನ್ನು ಮಾಡ್ತೀವಿ ಒಂದು ಮಾತನ್ನು ಕೂಡ DK Shivakumar ಅವರು ಹೇಳಿದ್ದಾರೆ.
ಓಕೆ
ಅದಕ್ಕೆ ಆ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ನೋಡ್ತಾ ಇದ್ರೆ ಈ ಒಂದು ಗೊಂದಲಗಳೇಂತು ಗೊಂದಲವನ್ನು ಬಗೆಹರಿಸಬೇಕು ಮತ್ತು ಇದರಿಂದ ವಿಪಕ್ಷಗಳಿಗೆ ಆಹಾರವಾಗ್ತಾ ಇತ್ತು, ಅದಕ್ಕೆ ಆಗಬಾರ್ದು ಅಂತೇಳಿ ಒಂದು ಒಗ್ಗಟ್ಟಿನ ಮಂತ್ರವನ್ನು ಜಪಿಸ್ಲಿಕ್ಕೆ ಒಂದೇ ವಾರದಲ್ಲಿ ಎರಡೆರಡು ಸಿಎಂ ಮತ್ತೆ DCM.
ಎಸ್ ಸುನಿಲ್, ಹಾಗೆ ಸಂಪರ್ಕದಲ್ಲಿ ನಾನು ಮಾತನಾಡ್ತೇನೆ ನಿಮ್ಮನ್ನ. ಈಗ ಪ್ರಸನ್ನ ಕೂಡ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಪ್ರಸನ್ನ, ಇದೀಗ ಎಷ್ಟೇ ಮೇಲ್ನೋಟಕ್ಕೆ ಹೊರಗಿನ ಜಗತ್ತಿಗೆ ನಾವು ಚೆನ್ನಾಗಿದ್ದೀವಿ, ನಮ್ಮಲ್ಲಿ ಒಂದಷ್ಟು ಹೊಂದಾಣಿಕೆ ಇದೆ ಅಂತ ತೋರಿಸ್ಕೊಟ್ರು ಕೂಡ ಒಳಗಿಂದ ಒಳಗೆ ಒಂದಷ್ಟು ಗೇಮ್ ಪ್ಲಾನ್ಗಳು ನಡೀತಾನೆ ಇರುತ್ತೆ. ಯಾಕಂದ್ರೆ ರಾಜಕೀಯ ಅನ್ನೋದೇ ಹಾಗೆ, ಇವತ್ತು ಮಿತ್ರರು ನಾಳೆ ಶತ್ರುಗಳು, ಮತ್ತೆ ಶತ್ರುಗಳು ಮಿತ್ರರಾಗೋದು ಇದೆಲ್ಲವೂ ಕೂಡ ಸಾಮಾನ್ಯ. ಸೊ ಬ್ರೇಕ್ಫಾಸ್ಟ್ ಮೂಲಕ ಇದಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕ್ಬೋದಾ ಅಥವಾ ಇನ್ನೇನಾದರೂ ಇದೆಯಾ ಮುಂದೆ ಎಪಿಸೋಡ್ ಅಂತ?
ಅವಿನಾಶ್, ಸದ್ಯದ ಕಾಂಗ್ರೆಸ್ ಪಾಳ್ಯದಲ್ಲಿ ಆಗ್ತಾ ಇರುವಂತಹ ಚರ್ಚೆ ಇದೊಂದು ತಾತ್ಕಾಲಿಕವಾದಂತಹ ಬ್ರೇಕ್ ಅಂತ ಹೇಳಿ. ಯಾಕೆಂದ್ರೆ ಇವತ್ತು ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗುತ್ತೆ. ಈ ಸಂದರ್ಭದಲ್ಲಿ ತೆಗೆದುಕೊಳ್ತಾ ಇರುವಂತಹ ನಿರ್ಧಾರಗಳು ಬೇರೆ ಇದಾವೆ. ಈ ಎರಡು ಅಧಿವೇಶನಗಳು ಇಲ್ಲದೆ ಹೋಗಿದ್ರೆ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು ಬೇರೆ ಇರ್ತಿತ್ತು ಅನ್ನುವಂತಹ ಚರ್ಚೆಗಳು ನಡೀತಾ ಇದಾವೆ. ಹೀಗಾಗಿ ಸಹಜವಾಗಿ ತೆರೆಮರೆಯಲ್ಲಿ ಕಸರತ್ತುಗಳು ಜೋರಾಗಿ ನಡೀತಾ ಇದಾವೆ. DK Shivakumar ಅವರು ತಾನು ಶಾಸಕರನ್ನ ಕರೆದುಕೊಂಡು ದೆಹಲಿಗೆ ಹೋಗೋದಕ್ಕೂ ಕೂಡ ಸಿದ್ಧ ಅನ್ನುವಂತ ರೀತಿಯ ಅರ್ಥದಲ್ಲಿ ಮಾತನಾಡಿದ್ರು. ಅಂದ್ರೆ ತನಗೂ ಶಾಸಕರನ್ನ ಕರೆದುಕೊಂಡು ಹೋಗೋದಕ್ಕೆ ಬರುತ್ತೆ ಅನ್ನುವಂಥದ್ದು ಅದು ಸಿದ್ದರಾಮಯ್ಯನವರ ಜೊತೆಗೆ ಬ್ರೇಕ್ಫಾಸ್ಟ್ ಮಾಡಿದ ನಂತರದಲ್ಲಿ ಹೇಳಿದಂತಹ ಮಾತುಗಳು. ಅಂದ್ರೆ ಇನ್ನೂ ಕೂಡ ಆಟ ನಿಂತಿಲ್ಲ, ತೆರೆಮರೆಯಲ್ಲಿ ಕಸರತ್ತು ಹಾಗೆ ನಡೀತಾ ಇದೆ. ಆದ್ರೆ ಹೈಕಮಾಂಡ್ ಸೂಚನೆಯ ಮೇರೆಗೆ ಇಬ್ಬರು ಕೂಡ ತಾವು ಒಗ್ಗಟ್ಟಾಗಿದ್ದೀವಿ ಅನ್ನುವಂತಹ ಒಂದು ಸಂದೇಶವನ್ನ ಸಾರುವಂತಹ ಅನಿವಾರ್ಯ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ಸೃಷ್ಟಿಯಾಗಿತ್ತು. ಒಂದು ಹಂತದಲ್ಲಿ ವರ್ಗ ಸಂಘರ್ಷ ನಡೀಬಹುದು ಅನ್ನುವಂತಹ ರೀತಿಯಲ್ಲಿ ಒಕ್ಕಲಿಗ ವರ್ಸಸ್ ಅಹಿಂದ ಅನ್ನುವಂಥದ್ದು ಕಾಂಗ್ರೆಸ್ನ ಕೋರ್ ವೋಟ್ ಆಗಿರುತ್ತೆ. ಈ ಎರಡು ವೋಟ್ ಬ್ಯಾಂಕ್ ಅನ್ನ ಕಳೆದುಕೊಳ್ಳುವಂತಹ ಮಟ್ಟಿಗೆ ಅಥವಾ ಇಬ್ಬರಿಗೂ ಕೂಡ ಬೇಸರ ಆಗುವಂತಹ ಮಟ್ಟಿಗೆ ಬೆಳವಣಿಗೆಗಳು ತಾರಕಕ್ಕೆ ಏರ್ತಾ ಇದ್ದಾವೆ ಅನ್ನುವಂಥದ್ದು ಹೈಕಮಾಂಡ್ ಗಮನಕ್ಕೆ ಬಂತು. ಅದೇ ಕಾರಣಕ್ಕೋಸ್ಕರ KC Venugopal ಅವರು ತಕ್ಷಣಕ್ಕೆ ಅದನ್ನ ಶಮನಗೊಳಿಸುವಂತಹ ಒಂದಷ್ಟು ಪ್ರಯತ್ನಗಳನ್ನ ಮಾಡಿ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಆಯೋಜನೆಯನ್ನ ಮಾಡಿದ್ದಾರೆ. ಜೊತೆಗೆ ಹೈಕಮಾಂಡ್ ಎಲ್ಲವನ್ನೂ ಅಂತಿಮ ತೀರ್ಮಾನ ತೆಗೆದುಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ. ಒಂದು ಆತುರದ ನಿರ್ಧಾರ ಕಾಂಗ್ರೆಸ್ ಅನ್ನ ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಮಾಡಬಹುದು ಅನ್ನುವಂತಹ ನಿಟ್ಟಿನ ಆತಂಕ ಇದ್ದೇ ಇದೆ. ಅದಕ್ಕೋಸ್ಕರ ಅಳೆದು ತೂಗಿ ಲೆಕ್ಕಾಚಾರ ಹಾಕುವಂತಹ ಪರಿಸ್ಥಿತಿ ಕಾಂಗ್ರೆಸ್ನ ಹೈಕಮಾಂಡ್ ನಲ್ಲಿದೆ. ಇದೇ ಕಾರಣಕ್ಕೋಸ್ಕರ ಸ್ವಲ್ಪ ಮಟ್ಟಿಗಿನ ಟೈಮ್ ಬೈ ಮಾಡುವಂತಹ ಕೆಲಸವನ್ನ ಇದೀಗ ಕಾಂಗ್ರೆಸ್ನ ನಾಯಕರು ಮಾಡಿದ್ದಾರೆ. ಸಿದ್ದರಾಮಯ್ಯ ಮತ್ತು DK Shivakumar ಅವರು ಒಟ್ಟಾಗಿ ವೇದಿಕೆಯಲ್ಲಿ ಮಾಧ್ಯಮಗಳಲ್ಲಿ ಕಾಣಿಸಿಕೊಳ್ಳೋ ಮೂಲಕ ಗೊಂದಲಗಳಿಗೆ ತೆರೆ ಎಳಿತಾ ಇದೀವಿ ಅನ್ನುವಂತ ಒಂದಷ್ಟು ಪ್ರಯತ್ನಗಳನ್ನ ಅಥವಾ ಆ ರೀತಿಯ ಮೆಸೇಜ್ಗಳನ್ನ ಕೊಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಈ ರೀತಿಯ ಸ್ಟೇಜ್ ಮ್ಯಾನೇಜ್ಮೆಂಟ್ ನ ಮೂಲಕ ಸ್ವಲ್ಪ ಮಟ್ಟಿಗೆ ಟೈಮ್ ಬೈ ಮಾಡಬಹುದು ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡಿದಂತೆ ಕಾಣ್ತಾ ಇದೆ. ಅದಕ್ಕೋಸ್ಕರವೇ ಈ ಬ್ರೇಕ್ಫಾಸ್ಟ್ಗಳ ಆಟ ನಡೀತಾ ಇದೆ. ಬ್ರೇಕ್ಫಾಸ್ಟ್ ನ ಮೂಲಕ ಒಂದು ಬ್ರೇಕ್ ತೆಗೆದುಕೊಳ್ಳುವಂತಹ ಕೆಲಸ ನಡೀತಿರುವಂತೆ ಕಂಡು ಬರ್ತಾ ಇದೆ. ಅವಿನಾಶ.
ಧನ್ಯವಾದ ಪ್ರಸನ್ನ, ಸುನಿಲ್ ಇಬ್ಬರಿಗೂ ಕೂಡ.